ವೇದ ಮಂತ್ರವನ್ನು ಸ್ಮರಿಸುತ್ತಿರ್ಪರು, ಎಂಗಳೆಯರು ಚಾಮರವನ್ನು ಬೀಸುತ್ತಿರ್ಪರು. ಇಂತಪ್ಪ ಮಹದಾನಂದದ ಸಮಯದಲ್ಲಿ ಯಾವ ಭಕ್ತನಾದ ಭೃಂಗೇಶ್ವರ ಅರಹ ಓಂ ನಮಃ ಶಿವಾಯ ಪರಮೇಶ್ವರ, ಓಂ ನಮಃ ಶಿವಾಯ ಪರಮೇಶ್ವರ ಎಂದೆಂಬುದಾಗಿ ಏಕ ಕರದಿಂದ ನಮಸ್ಕರಿಸಿಕೊಂಡು ಕೈಲಾಸದ ಮಹಾದ್ವಾರವನ್ನು ಪ್ರವೇಶಿಸಿದ್ದಾನೆ. ಶರಣ ಬಂಧುಗಳೇ, ಈ ಏಕಕರದ ನಮಸ್ಕಾರ ಆ ಮುರುಳೆಯನ ಪಕ್ಕದಲ್ಲಿ ಕುಳಿತಿದಂತಹ ಜಗನ್ಮಾತೆ ಪಾರ್ವತಾದೇವಿ ಕೇಳುತ್ತಿದ್ದಾಳೆ. ಏ ಸ್ವಾಮಿ ಶಂಕರನೇ, ಸಕಲ ದೇವಾನು ದೇವತೆಗಳು ನರಮಾನವರೆಲ್ಲ ನಮ್ಮಿಬ್ಬರನ್ನ ಕಂಡು ಜೋಡಿ ಹಸ್ತದಿಂದ ನಮಸ್ಕರಿಸುತ್ತಾರೆ. ಆದರೆ ಈ ಭಕ್ತನಾದ ಭೃಂಗೇಶ್ವರನು ಏಕಕರದಿಂದ ನಮಸ್ಕರಿಸಿದನಲ್ಲವೇ ಸ್ವಾಮಿ ಎಂದು ಆ ಪರಮೇಶ್ವರನನ್ನು ಕೇಳುತ್ತಿರಬೇಕಾದರೆ ಆ ಜಗದೊಡೆಯನಾದ ಪರಮೇಶ್ವರನು ಹೇಳುತ್ತಿದ್ದಾನೆ, ಏ ಪಾರ್ವತಾದೇವಿ, ಈ ಭೃಂಗೇಶ್ವರನು ಏಕಕರದ ನಮಸ್ಕಾರ ಜಗದೊಡೆಯನಾದ ನನಗೊಬ್ಬನಿಗೆ ಮಾತ್ರ, ಅದು ನಿನಗಲ್ಲವೆಂದು ಹೇಳುತ್ತಿರಬೇಕಾದರೆ ಈ ಮಾತನ್ನ ಕೇಳಿದಂತಹ ಜಗನ್ಮಾತೆಯಾದ ಪಾರ್ವತಾದೇವಿ ಕೋಪಾರೂಢಳಾಗಿ, ಎಲವೆಲವೋ ಭೃಂಗೇಶ್ವರ, ನೀನು ಓಡಾಡುತ್ತಿರುವುದು ನನ್ನ ಭೂಮಿ, ನೀನು ತೊಟ್ಟಿರುವುದು ನನ್ನ ಬಟ್ಟೆ, ನೀನು ಉಸಿರಾಡುತ್ತಿರುವುದು ನನ್ನ ಗಾಳಿ, ಇದಿಷ್ಟು ತಿಳಿಯದೆ ನೀನು ನನಗೆ ನಮಸ್ಕರಿಸಲಿಲ್ಲವಾದ್ದರಿಂದ ಇದು ನೋಡು, ನಾನು ನಿನಗೆ ಶಾಪವನ್ನು ಕೊಡ್ತಿದ್ದೇನೆ. ಆ ಶಾಪವೆಂತೆಂದೊಡೆ ಕಾಲು ಪಾಲು ಪಕ್ಷಿಯಾಗಿ ಮುಕ್ಕಾಲು ಪಾಲು ನರನಾಕಾರವಾಗಿ ಆಕಾಶದ ನಡುಮಾರ್ಗದಲ್ಲಿ ನೀನು ಹಲೆದಾಡಬೇಕು ಎಂತೆಂಬುದಾಗಿ ಶಾಪವನ್ನು ಕೊಟ್ಟ ಕಾರಣ ಆ ಭೃಂಗೇಶ್ವರನು ಅಂತಪ್ಪ ಕೇಚಲ ಮಾರ್ಗದಲ್ಲಿ ಕಾಲು ಪಾಲು ಪಕ್ಷಿಯಾಗಿ ಮುಕ್ಕಾಲು ಪಾಲು ನರನಾಕಾರವಾಗಿ ಹಲೆದಾಡುತ್ತಿದ್ದಾನೆ. ಜಗದೊಡೆಯನಾದ ಪರಮೇಶ್ವರ ಪಾರ್ವತಾದೇವಿಯನ್ನು ಕುರಿತು ಹೇಳುತ್ತಿದ್ದಾನೆ, ಈ ಶಾಂಭವಿ, ಮಕ್ಕಳು ತಪ್ಪು ಮಾಡುವುದು ಸಹಜ ಗುಣವಲ್ಲವೇ? ತಪ್ಪು ಮಾಡಿದರೆ ತಂದೆ ತಾಯಿಗಳು ನಾವು ಕ್ಷಮಿಸಬೇಕಲ್ಲದೆ ಈ ರೀತಿಯಾಗಿ ಶಾಪವನ್ನು ಕೊಡಬಾರದು. ಇದೋ ನೋಡು, ನನ್ನ ಭಕ್ತನಾದ ಭೃಂಗೇಶ್ವರನಿಗೆ ನೀನು ಶಾಪ ಕೊಟ್ಟ ಕಾರಣ ನಾನು ನಿನಗೆ ಶಾಪವನ್ನು ಕೊಡುತ್ತಿದ್ದೇನೆ. ಆ ಶಾಪವೆಂತೆಂದೊಡೆ, ಉತ್ತರ ದಿಕ್ಕಿನಲ್ಲಿ ಕೊಲ್ಲಾಪುರವೆಂಬ ಪಟ್ಟಣವಿದೆ. ಆ ಕೊಲ್ಲಾಪುರದಲ್ಲಿ ಗೊಲ್ಲರ ಮನೆತನದಲ್ಲಿ ನೀನು ಮಾಯೆಯಾಗಿ ಹುಟ್ಟಬೇಕು ಎಂತೆಂಬುದಾಗಿ ಶಾಪವನ್ನು ಕೊಟ್ಟ ಕಾರಣ ಜಗನ್ಮಾತೆಯಾದ ಪಾರ್ವತಾದೇವಿ ಶಾಪಗ್ರಸ್ತಳಾಗಿ ಗೊಲ್ಲರ ಮನೆತನದಲ್ಲಿ ಮಾಯೆಯಾಗಿ ಹುಟ್ಟಿದ್ದಾಳೆ. ಇತ್ತಲಾಗಿ ಭೃಂಗೇಶ್ವರನನ್ನ ತನ್ನಲ್ಲಿಗೆ ಬರಮಾಡಿಕೊಂಡು ಕೆಲವು ಭೃಂಗೀಶ್ವರ, ನೀನು ಜಂಗಮ ವೇಷಧಾರಿಯಾಗಬೇಕು, ಕೊರಳಿಗೆ ರುದ್ರಾಕ್ಷಿ ಮಾಲೆಯನ್ನು ಧರಿಸಬೇಕು, ಹಣೆಯಲ್ಲಿ ವಿಭೂತಿಯನ್ನು ಧರಿಸಬೇಕು, ಮೈಗೆ ಕಾವಿ ಬಟ್ಟೆಯನ್ನು ಧರಿಸಬೇಕು, ಬಲಗೈಯಲ್ಲಿ ಜೋಳಿಗೆ ಎಡಗೈಯಲ್ಲಿ ಬೆತ್ತವನ್ನು ಪಿಡಿದು ಜಂಗಮ ವೇಷಧಾರಿಯಾದ ಮರುಳಸಿದ್ದೇಶ್ವರನಾಗಿ ಅವತಾರವನ್ನೆತ್ತಿಕೊಂಡು ನನ್ನ ಬಳಿಗೆ ಬಾ ಎಂದು ಆಜ್ಞೆಯನ್ನು ಕೊಡಲಾಗ ಅದೇ ಪ್ರಕಾರವಾಗಿ ಜಂಗಮ ವೇಷಧಾರಿಯಾದ ಮರುಳಸಿದ್ದೇಶ್ವರನಾಗಿ ಅವತಾರವನ್ನು ತಾಳಿಕೊಂಡು ಬಂದರು. ಏ ಸ್ವಾಮಿ ಶಂಕರನೇ, ಮೃಡಯನಾದ ಶಂಕರನೇ, ನನ್ನನ್ನ ಕರೆಸಿದ ಕಾರಣವೇನು ಎಂದಾಗ, ಬಂತಪ್ಪ, ಜಂಗಮ ವೇಷಧಾರಿಯಾದ ಮರುಳಸಿದ್ದೇಶ್ವರ, ನೀನು ಪೂರ್ವಕ್ಕೆ ಭಿಕ್ಷೆಗೆ ಹೋಗು, ಪಶ್ಚಿಮಕ್ಕೆ ಭಿಕ್ಷೆಗೆ ಹೋಗು, ದಕ್ಷಿಣಕ್ಕೆ ಭಿಕ್ಷೆಗೆ ಹೋಗು, ಆದರೆ ಉತ್ತರಕ್ಕೆ ಮಾತ್ರ ಭಿಕ್ಷೆಗೆ ನಡೆಯಬೇಡ ಎಂದು ಹೇಳುತ್ತಿದ್ದಾನೆ. ಏ ಸ್ವಾಮಿ ಶಂಕರನೇ, ಏ ಸ್ವಾಮಿ ಶಂಕರನೇ, ಏಕೆ ನಾನು ಉತ್ತರ ದಿಕ್ಕಿಗೆ ಭಿಕ್ಷೆಗೆ ನಡೆಯಬಾರದು ಎಂದು ಕೇಳುತ್ತಿರಬೇಕಾದರೆ, ಕೆಲವೆಲ್ಲವೂ ಜಂಗಮ ವೇಷಧಾರಿಯಾದ ಮರುಳಸಿದ್ದನೇ ಕೇಳು, ಉತ್ತರ ದಿಕ್ಕಿನಲ್ಲಿ ಅಂದು ನನ್ನಿಂದ ಶಾಪಗ್ರಸ್ತಳಾದ ಜಗನ್ಮಾತೆ ಪಾರ್ವತಾದೇವಿ ಕೊಲ್ಲಾಪುರದ ಮಾಯೆಯಾಗಿ ಹುಟ್ಟಿದ್ದಾಳೆ. ನಿನ್ನಂತಹ ಓದ ಜಂಗಮರಿಗೆ ಮೂಗಿಗೆ ಕವಡೆಯಂ ಕಟ್ಟಿ ಅವಳ ಶಿವಪೂಜೆಗೆ ಬೆಂಕಿಯಂ ತರಿಸಿಕೊಳ್ಳುವಳಂತೆ. ಆದ ಕಾರಣ ನೀನು ಉತ್ತರ ದಿಕ್ಕಿಗೆ ಭಿಕ್ಷೆಗೆ ನಡೆಯಬೇಡ ಎಂದು ಹೇಳಲಾಗಿ, ಆದರೆ ಹಠವಂತನಾದ ಜಂಗಮ ವೇಷಧಾರಿಯಾದ ಮರುಳಸಿದ್ದೇಶ್ವರ ಉತ್ತರ ದಿಕ್ ಬಲರೇ ರುದ್ರ, ಪೂರ್ವ ದಿಕ್ಕಿಗೆ ಹೋಗಿ ಭಿಕ್ಷೆಯಂ ತಂದೊಪ್ಪಿಸಿ, ಪಶ್ಚಿಮ ದಿಕ್ಕಿಗೆ ಹೋಗಿ ಭಿಕ್ಷೆಯಂ ತಂದೊಪ್ಪಿಸಿ, ದಕ್ಷಿಣ ದಿಕ್ಕಿಗೆ ಹೋಗಿ ಭಿಕ್ಷೆಯಂ ತಂದೊಪ್ಪಿಸಿ, ಹಠವಂತನಾಗಿ ಉತ್ತರ ದಿಕ್ಕಿಗೆ ಭಿಕ್ಷೆಗೆ ನಡೆದನಯ್ಯ. ಆ ಉತ್ತರ ದಿಕ್ಕಿನಲ್ಲಿ ಕೊಲ್ಲಾಪುರ ಏಳು ಸುತ್ತಿನ ಕೋಟೆ, ಏಳು ಸುತ್ತಿನ ಕೋಟೆಗೆ ಯಕ್ಕನಾತಿ ಎಲ್ಲಮ್ಮನ ಕಾವಲು, ಬಲಗಡೆ ಬನ್ನಿ ಮಹಂಕಳಿಯ ಕಾವಲು, ಎದುರಿಗೆ ಗಜಸರ್ಪಗಳ ಕಾವಲು, ಕಮಲ ಕಾಸುರ, ವಾದ್ಯ ಕಾಸುರ, ಓಲಗಾಸುರ, ದಾರ ಕಾಸುರ, ಇಂತಿ ರಕ್ಕಸರಂ ದಾಟಿಕೊಂಡು ಆ ಮಾಯೆಯ ಬಳಿಗೆ ಬಂದಿದ್ದಾನೆ. ದ್ವಾರ ಬಾಗಿಲಲ್ಲಿ ನಿಂತು ಭಿಕ್ಷಾ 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 ಎಂದು ಕೇಳುತ್ತಿದ್ದಾನೆ. ಮಾಯೆಯು ಕಿವಿ ಕೊಡಲಿಲ್ಲ. ಆದರೆ ಜಂಗಮ ವೇಷಧಾರಿಯಾದ ಮರುಳಸಿದ್ದೇಶ್ವರ ಕೆಲವೆಲವ ಮಾಯೆ, ಕೆಲವೆಲವ ಮಾಯೆ.
ಎಲ್ಲವೆಲ್ಲವ ಮಾಯೆ, ನಿನ್ನ ಗಂಡನಿಗೆ ಭಿಕ್ಷೆ, ನಿನ್ನ ಮಿಂಡನಿಗೆ ಭಿಕ್ಷೆ, ನಿನ್ನ ಕೋಲಾಹರನಿಗೆ ಭಿಕ್ಷೆ. ಎಲ್ಲವೆಲ್ಲವ ಮಾಯೆ, ನಿನ್ನ ಗಂಡನಿಗೆ ಭಿಕ್ಷೆ, ನಿನ್ನ ಮಿಂಡನಿಗೆ ಭಿಕ್ಷೆ, ನಿನ್ನ ಕೋಲಾಹರನಿಗೆ ಭಿಕ್ಷೆ ಎಂದೆಂಬುದಾಗಿ ಆರ್ಭಟವನ್ನು ಮಾಡುತ್ತಿರಲು ಆ ಮಾಯೆಯು ತನ್ನ ದ್ವಾರ ಬಾಗಿಲನ್ನು ತೆರೆದು ನೋಡುತ್ತಿದ್ದಾಳೆ. ಅಲ್ಲೇ ಬಾಪ್ರೇ ರುದ್ರ, ಆ ದ್ವಾರ ಬಾಗಿಲ ಮುಂಭಾಗದಲ್ಲಿ ಯಾವ ಕಾವಿ ಬಟ್ಟೆಯನ್ನು ಧರಿಸಿಕೊಂಡು ಜಂಗಮ ವೇಷಧಾರಿಯಾಗಿ ನಿಂತಿದ್ದಂತಹ ಮರುಳಸಿದ್ದೇಶ್ವರನನ್ನು ಕಂಡು, ಕೆಲವೆಲ್ಲವೋ ಜಂಗಮ ವೇಷಧಾರಿಯಾದ ಮರುಳಸಿದ್ದನೇ, ಕೆಲವೆಲ್ಲವೋ ತಿರಿದುಂಬ ತಿರುಪು ಜಂಗಮನೇ, ಏನೆಂದು ಬೊಗಳಿದೆ ಮತ್ತೊಂದು ಸಾರಿ ಬೊಗಳು ಎಂದಾಗ, ಕೆಲವೆಲ್ಲವೋ ಮಾಯೆ, ನಿನ್ನ ಗಂಡನಿಗೆ ಭಿಕ್ಷೆ, ನಿನ್ನ ಮಿಂಡನಿಗೆ ಭಿಕ್ಷೆ, ನಿನ್ನ ಕೋಲಾಹರನಿಗೆ ಭಿಕ್ಷೆ ಎಂದು ಆರ್ಭಟವನ್ನು ಮಾಡಲು ಆಗಲ ಮಾಯೆಯಾದರೂ ಅರಮನೆಯ ದ್ವಾರ ಬಾಗಿಲನ್ನು ತೆರೆದುಕೊಂಡು ಒಳಗೆ ಹೋಗಿ ಕಣ್ಣಿನ ತಟ್ಟೆಯಂ ತೆಗೆದು ಅದಕ್ಕೆ ಕಾರ್ಕೋಟಕ ವಿಷವಂ ತುಂಬಿ ಇಂತಪ್ಪ ತೆಗೆದುಕೊಂಡು ಬಂದು ಜಂಗಮನ ವೇಷಧಾರಿಯ ಒಕ್ಕಸೆಗೆ ಸುರಿಯುತ್ತಿರಬೇಕಾದರೆ ಅದನ್ನ ಸುರ್ರನೆ ಸುರಪಾನವು ಮಾಡಿಕೊಂಡು ಕೆಲವೆಲ್ಲವ ಮಾಯೆ,
ಹೊಡಿ ಅಣ್ಣ, ಕಾಯಿ ಹೊಡೀರಿ.
ಎಲ್ಲವೆಲ್ಲವ ಮಾಯೆ, ನನಗೆ ಹೊಟ್ಟೆ ತುಂಬಲಿಲ್ಲ, ಹಸಿವಾಗುತ್ತಿದೆ. ಕೆಲವೆಲ್ಲವ ಮಾಯೆ, ನನಗೆ ಹೊಟ್ಟೆ ತುಂಬಲಿಲ್ಲ, ಹಸಿವಾಗುತ್ತಿದೆ, ಇನ್ನಷ್ಟು ತಾ ಮತ್ತಷ್ಟು ತಾ ಎಂದು ಹೊರಪಡಿಸಲು ಆದರೆ ಆ ಮಾಯೆ ತನ್ನ ದ್ವಾರ ಬಾಗಿಲನ್ನು ಭದ್ರಪಡಿಸಿಕೊಂಡು ಹೊಟ್ಟೆಯ ಮಂಚದ ಮೇಲೆ ಮಲಗಲು ಇದರಿಂದ ಕೋಪಗೊಂಡ ಮರುಳಸಿದ್ದೇಶ್ವರ ಕೊಡೆಗೊಳಿಸಿ ಆರ್ಭಟಿಸುತ್ತ ಕಿಡಿ ಕಿಡಿಯನ್ನೇ ಉಗುಳುತ್ತ ಯಾವ ಮಾಯೆಯಾದರೂ ತನ್ನ ದ್ವಾರ ಬಾಗಿಲನ್ನು ಭದ್ರಪಡಿಸಿಕೊಂಡಿರಲು ಇದರಿಂದ ಕೋಪಗೊಂಡ ಮರುಳಸಿದ್ದೇಶ್ವರ ಆಕೆಯ ದ್ವಾರ ಬಾಗಿಲನ್ನ ತನ್ನಯ ಎಡಪಾದದಿಂದದ್ದು ಆ ಮಾಯೆ ಇದ್ದಲ್ಲಿಗೆ ಹೋಗಿ ಅವಳ ಮುಂದಲೆಯಮ್ಮಿಡಿದೆಳೆದು ಅಲ್ಲಿಯೇ ಇದ್ದಂತಹ ಒಂದು ಆ ಮಾಯೆ ಇದ್ದಲ್ಲಿಗೆ ಹೋಗಿ ಅವಳ ಮುಂದಲೆಯಮ್ಮಿಡಿದೆಳೆಯುತ್ತ ಅಲ್ಲಿಯೇ ಇದ್ದಂತಹ ಒಂದು ಗರಗಸ ಕತ್ತಿಯಂ ತೆಗೆದು ಆ ಮಾಯೆಯ ಶಿರವನ್ನ ಹರ ಹರ ಮಹಾದೇವ ಆ ಮಾಯೆಯ ಶಿರವನ್ನೇ ಕತ್ತರಿಸಿ, ಅವಳ ಕೈ ಕಾಲುಗಳನ್ನು ಕತ್ತರಿಸಿ, ಅವಳ ರಕ್ತವನ್ನು ತೆಗೆದು, ಅವಳ ನರಗಳನ್ನು ಕಿತ್ತು ನಾಲ್ಕು ಬಗೆಯ ದೀಪಗಳನ್ನಾಗಿ ಮಾಡಿ ಏಕಾರತಿ, ಧೂಪಾರತಿ, ನವಿಲಾರುತ್ತೆ. ಹೀಗೆ ನಾಲ್ಕು ಬಗೆಯ ದೀಪಗಳನ್ನು ಮಾಡಿ ದೀಪಗಳನ್ನು ಹೊತ್ತಿಸುತ್ತಾ ಚಮಳಕಾಸುರ ನಂಬಿಕೊಂಡು ಚಮಳಕಾಸುರ ನಂಬಿಕೊಂಡು ಬಾರಿಸುವ ಚಮ್ಮೇಳನವಾಗಿಸಿಕೊಂಡು ಓಲಕಾಸುರ ನಂಬಿಕೊಂಡು ಬಾರಿಸುವ ಓಲಗವನಾಗಿಸಿಕೊಂಡು ಹಿಂದಿ ತಾರಕಾಸುರ ನಂಬಿಕೊಂಡು ಬಾರಿಸುವ ತ್ರಾಸನಾಗಿಸಿಕೊಂಡು ವೀರಭದ್ರನ ಉತ್ಸವದ ಮಹೋತ್ಸವದಲ್ಲಿ, ಆ ವೀರಭದ್ರನ ಉತ್ಸವದ ಮಹೋತ್ಸವದಲ್ಲಿ ಅಂದು ಮರುಳ ಸಿದ್ದೇಶ್ವರನು ಬಳುವಳಿಯಾಗಿ ಕೊಟ್ಟಂತಹ ಈ ವಾದ್ಯಗಳನ್ನಿಂದಿಟ್ಟುಕೊಂಡು ನಮ್ಮ ಗಡುಗಲಿಯ ಮಹಾಗುರು ವೀರಭದ್ರ ಎಂತು ನುಡಿಸಿ ಬರೋದು.